ಈ ಪ್ರೋಮೋದ ಬಗ್ಗೆ ಆಮೇಲೆ ನೋಡೋಣ. ಮೊದಲ ನಿನ್ನೆ ಏನಾಯ್ತು ಅಂತ ಒಂದು ಸ್ವಲ್ಪ ನೋಡೋಣ. ಬಿಗ್ ಬಾಸಲ್ಲಿ ನಿನ್ನೆ ಒಂದು ಹೊಸ ಇದನ್ನ ಆ್ಯಡ್ ಮಾಡಿದರು. ಅದು ಬಹುಶಃ ಬಿಗ್ ಬಾಸ್ಗೆ ಬೇಕಿತ್ತು ಅನಿಸ್ತದ, ಇಡೀ ಸೀಸನಿನ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಅಂತೇಳಿ. ಆದರೆ ನಿನ್ನೆ ಕೊಟ್ಟಂಥ ಬಿಗ್ ಬಾಸಿನ ಇಡೀ ಸೀಸನಿನ ಕಿಚ್ಚನ ಚಪ್ಪಾಳೆ ಸ್ವಲ್ಪ ಜನಕ್ಕೆ ಬೇಜಾರು ಅನಿಸ್ತು. ಯಾಕಂದ್ರೆ ನಾನಿಲ್ಲಿ ಧ್ರುವಂತ್ ಅವರಿಗೆ ಕೊಡಬಾರ್ದಿತ್ತು ಅಂತ ಹೇಳ್ತಾ ಇಲ್ಲ. ಯಾಕೆಂದರೆ ಆ ಚಪ್ಪಾಳೆಯ ಹೆಸರಲ್ಲೇ ಇದೆ, ಇಡೀ ಸೀಸನಿನ ಕಿಚ್ಚನ ಮೆಚ್ಚುಗೆಯ ಚಪ್ಪಾಳೆ ಅಂತೇಳಿ. ಯಾಕೆಂದರೆ ನಾವು ಸಹ ಇಡೀ ಬಿಗ್ ಬಾಸ್ ಸೀಸನ್ 12ನ್ನು ಪೂರ್ತಿಯಾಗಿ ನೋಡಿದ್ದೀವಿ. ಯಾರಿಗೆ ಕೊಡಬಹುದಿತ್ತು ಅಂತೇಳಿ ನಮಗೂ ಒಂದು ಅಂದಾಜಿರುತ್ತಲ್ಲ. ಬಿಗ್ ಬಾಸ್ ಟೀಮ್ ಹೆಂಗೆ ಥಿಂಕ್ ಮಾಡಿತೋ ನನಗೆ ಗೊತ್ತಿಲ್ಲ. ಆದರೆ ಇಡೀ ಸೀಸನಿನ ಚಪ್ಪಾಳೆ ಮಾತ್ರ ಗಿಲ್ಲಿ ಕೊಡಬೇಕಿತ್ತಂತ ನನ್ನ ಅನಿಸಿಕೆ. ಯಾಕೆಂದರೆ ಇಡೀ ಬಿಗ್ ಬಾಸ್ ಸೀಸನ್ ನಿಂತಿರೋದೇ ಗಿಲ್ಲಿ ಮೇಲೆ. TRP king Gilli, ಅತಿ ಹೆಚ್ಚು ಜನರ ಪ್ರೀತಿ ಸಂಪಾದನೆ ಮಾಡಿದವನು ಗಿಲ್ಲಿ. ಸೋಷಿಯಲ್ ಮೀಡಿಯಾದಲ್ಲಿ ಆಗಲಿ, ಆನ್ಲೈನ್ ಅಲ್ಲಿ ಆಗಲಿ, ಆಫ್ಲೈನ್ ಆಗಲಿ, ಅಲ್ಲಿ ಗಿಲ್ಲಿಗಿರೋ ಕ್ರೇಜು ಮತ್ತೆ ಯಾರಿಗೂ ಇಲ್ಲ ಬಿಗ್ ಬಾಸ್ ಮನೆಯಲ್ಲಿ. ಚಿಕ್ಕ ಮಕ್ಕಳಿಂದ ದೊಡ್ಡೋರ್ ತನ ಬಿಗ್ ಬಾಸ್ ಅಲ್ಲಿ ಬರೋದು ಒಂದೇ ಹೆಸರು, ಅದು ಗಿಲ್ಲಿದು. ಇಲ್ಲಿ ನಾನು ಅನ್ಕೊಂಡಿದ್ದೇನೆಂದ್ರೆ, ಬಿಗ್ ಬಾಸ್ ಬಹುಶಃ ಈ ಥರ ಯೋಚನೆ ಮಾಡಿರಬೇಕು, ಹೆಂಗಿದ್ರು ಬಿಗ್ ಬಾಸ್ ಸೀಸನ್ 12ನ್ನು ಗಿಲ್ಲಿ ಗೆಲ್ತಾನೆ, ಎಲ್ಲ ಅವಾರ್ಡ್ಗಳು ಆತನಿಗೆ ಕೊಟ್ಟರೆ ಹೆಂಗ, ಬೇರೆಯವ್ರಿಗೂ ಸಹ ಕೊಟ್ಟು ಅವ್ರಿಗೂ ಸಮಾಧಾನ ಮಾಡಬೇಕಂತ ಅಂದ್ಕೊಂಡಿರ್ಬೋದು ಬಿಗ್ ಬಾಸ್. ಇದು ಒಂದಿರಬಹುದು. ಇಲ್ಲ ಅಂದರೆ ಇನ್ನೊಂದೇನೆಂದರೆ, ಅಶ್ವಿನಿ ಹಾಗೂ ಧ್ರುವಂತವರು ಇನ್ನೇನು ಬಿಗ್ ಬಾಸ್ ಮುಗೀತದಲ್ಲ, ಮುಗಿದಾದ ಮೇಲೆ ಆಚೆ ಹೋಗ್ತಾರಲ್ಲ, ಆಗ ಬಿಗ್ ಬಾಸ್ ಬಗ್ಗೆ ಯಾವುದೇ ನೆಗೆಟಿವ್ ಆಗಿ ಹೇಳಬಾರ್ದು ಅಂತ ಇರಬಹುದೇನೋ. ಜನಗಳ ಪ್ರಕಾರ ಅಶ್ವಿನಿ ಹಾಗೂ ಧ್ರುವಂತವರು ಇಡೀ ಬಿಗ್ ಬಾಸ್ ಸೀಸನ್ ಹಾಗೂ ಲಾಸ್ಟ್ನೇ ವಾರದ ಕಿಚ್ಚನ ಚಪ್ಪಾಳೆ ತಗೋಷ್ಟಂತೂ ಏನು ಮಾಡಿಲ್ಲಲ್ಲ. ಇರಲಿ, ಬಿಗ್ ಬಾಸ್ಗೆ ಅನಿಸದ ಅವರಿಬ್ಬರಿಗೆ ಕೊಟ್ಟರು. ನಾವು ನೀವು ಏನು ಅಂದ್ಕೊಂಡ್ರೆ ಏನು? ಇಲ್ಲಿ ಜನಗಳು ಅಂದುಕೊಂಡಂತೆ ಅಥವಾ ಓಟ್ ಹಾಕುವ ಪ್ರಕಾರ ಎಲಿಮಿನೇಷನ್ ಆಗ್ತಿತ್ತಂದರೆ ಅಶ್ವಿನಿಯವರು ಯಾವಾಗೋ ಹೊರಗೆ ಬರಬೇಕಾಗ್ತಿತ್ತು. ಯಾಕೆ ಅಂದರೆ ಇಲ್ಲಿ ಅಶ್ವಿನಿ ಅವರಿಗೆ ಅಷ್ಟೊಂದು ಓಟ್ ಬೀಳ್ತಾವಂತ ಇಲ್ಲಿ ಯಾರಿಗೂ ಅನಿಸಲ್ಲ. ಅಷ್ಟಾದರೂ ಬಿಗ್ ಬಾಸ್ ಮನೆಯಲ್ಲಿದ್ದು ಟಾಪ್ 6ಗೆ ಸೆಲೆಕ್ಟ್ ಆಗ್ತಾರಂದ್ರೆ ಅಲ್ಲಿ ಅವ್ರು ಏನೋ ಮಾಡ್ತಾ ಇದ್ದಾರೆ ಅಂತಲೇ ತಾನೇ ಅರ್ಥ. ಜನಗಳು ಮಾಡುವ ಲೆಕ್ಕಾಚಾರವಾಗಲಿ, ಜನಗಳು ಮಾಡೋ ವೋಟಿಂಗ್ ಆಗಲಿ, ಬಿಗ್ ಬಾಸ್ ಮನೆಯ ಸ್ಪರ್ಧಿಗಳಿಗೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಏನು ಎಫೆಕ್ಟ್ ಮಾಡಲ್ಲ ಅಂತ ನನಗನ್ನಿಸ್ತದ. ಸುದೀಪ್ ಸರ್ ಕೇಳ್ತಾ ಇರೋದು, ಬಿಗ್ ಬಾಸ್ ನಿಮ್ಮ ಜರ್ನಿಯಲ್ಲಿ ವಾಪಸ್ ಹಿಂದೆ ಯಾವ ದಿನಕ್ಕೆ ಬೇಕಾದರೆ ಹಿಂದೆ ಹೋಗ್ಬೇಕು ಅಂದ್ಕೊಂಡ್ರೆ ಯಾವ ದಿನಕ್ಕೆ ಹಿಂದಕ್ಕೆ ಹೋಗ್ಬೇಕಂತ ನಿಮಗೆ ಅನಿಸ್ತದ? ಯಾಕೆಂದರೆ ಆ ದಿನ ನಡೆದಂಥ ಘಟನೆ ಅಥವಾ ಆ ದಿನ ಮಾಡಿದಂಥ ಕೆಲಸ ಮಾಡಬಾರ್ದಿತ್ತು ಅಥವಾ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು, ಇಲ್ಲ ಆ ಕೆಲಸ ಮಾಡಿದ್ರಿಂದ ನನಗೆ ಮತ್ತೆ ಆ ಕೆಲಸವನ್ನು ನೆನೆಸ್ಕೊಳ್ಬೇಕಂತ ಹಿಂದೆ ಹೋಗ್ಬೇಕನ್ನಿಸ್ತಿತ್ತಂತ. ನೀವು ಆ ದಿನಕ್ಕೆ ಹೋಗ್ಬೇಕು, ಇಲ್ಲ ಆ ದಿನ ಬರಬಾರ್ದಿತ್ತು, ಇಲ್ಲ ಆ ದಿನ ಬಂದಿದ್ರಿಂದನ ನನಗೆ ಹಿಂಗಾಯಿತು ಅಂತೇಳಿ ಯಾವ ದಿನಕ್ಕೆ ಹೋಗ್ತಾ ಇದ್ದೀರಿ ಅಂತೇಳಿ. ಆ ದಿನ ಪೂರ್ತಿ ಕೆಟ್ಟದ್ದೇ ಆಗಿರಬೇಕು ಅಥವಾ ಒಳ್ಳೆಯದೇ ಆಗಿರ್ಬೇಕಂತಲ್ಲ, ನೀವು ಅದನ್ನು ನೆನೆಸ್ಕೊಂಡ್ರೆ ಅಲ್ಲಿ ತಿದ್ದುಕೊಳ್ಳೋದೇನಾದರೂ ಇರುತ್ತಾ ಅಂತೇಳಿ. ಅಲ್ಲಿ ನಡೆದಂಥ ಘಟನೆಯನ್ನು ತಿದ್ದುಕೊಳ್ಳುವ ಅವಕಾಶ ನಿಮಗೆ ಸಿಕ್ಕರೆ ಏನಂತ ತಿದ್ದುಕೊಳ್ತೀರಿ, ತಿದ್ದುಕೊಳ್ಳಬಹುದು ಅಂತೇಳಿ ಕೇಳಿದರೆ, ನಿಮ್ಮ ಹಾಗೂ ಯಾರ ಮಧ್ಯೆ ಆ ಘಟನೆ ನಡೀತು ಅದನ್ನೇನಾದರೂ ಸರಿಪಡಿಸಿಕೊಳ್ತೀರಾ ಅಂತೇಳಿ, ಅದ್ರ ಬಗ್ಗೆ ಆ ವ್ಯಕ್ತಿ ಇದ್ದರೆ ಆ ವ್ಯಕ್ತಿಗೇನಾದರೂ ನೀವು ಹೇಳ್ತೀರಾ ಅಂತೇಳಿ ನೀವು ಸಹ ಸ್ವತಃ ತಿದ್ದುಕೊಳ್ಬಹುದು, ಇಲ್ಲ ಅಲ್ಲಿ ನಡೆದದ್ದು ಅವರು ಸಹ ತಿದ್ದುಕೊಳ್ಳಿ ಅಂತ ಅವರಿಗೆ ಸಹ ತಿದ್ದುಕೊಳ್ಳೋಕೆ ಕೇಳಬಹುದು. ಅದೆಲ್ಲ ಹೋಗಲಿ ಬಿಡಿ, ಹಿಂದಿಂದೆಲ್ಲ ತಗೊಂಡು ಈಗೇನಾಗಬೇಕಾಗಿದೆ ಅಂತೇಳಿ ಎಲ್ಲ ಕೇಳಬೇಡಿ. ಇದು ಒಂದು ಚಟುವಟಿಕೆ. ಇಂಥದ್ದೊಂದು ಅವಕಾಶ ಮನೆಯವರಿಗೆ ಕೊಟ್ಟರೆ ಏನು ಹೇಳ್ಬಹುದು, ಏನು ನೆನೆಸ್ಕೊಳ್ಬಹುದು, ಯಾರ್ಯಾರ ಮಧ್ಯೆ ನಡೆದಿರೋದನ್ನು ಯಾರ್ಯಾರು ನೆನೆಸ್ಕೊಳ್ತಾರೆ, ಏನು ತಿದ್ದುಕೊಳ್ಳಲು ಅವಕಾಶ ಕೊಟ್ಟರೆ ತಿದ್ದುಕೊಳ್ತಾರೆ ಅಥವಾ ತಿದ್ದುಕೊಳ್ಳಲು ಇನ್ನೊಬ್ಬರಿಗೆ ಹೇಳ್ತಾರೆ ಅಂತ ನೋಡಬೇಕನ್ನೋದೇ ಈ ಚಟುವಟಿಕೆ. ಫಸ್ಟು ಹಿಂದೆ ಹೋಗಿ ತಿದ್ದುಕೊಳ್ಳೋದಾದರೆ ರಕ್ಷಿತ ಹೇಳ್ತಿರೋದು, ನಾನು ಫಸ್ಟ್ನೇ ದಿನಕ್ಕೆ ಹೋಗ್ತೀನಿ, ನಾನು ಫಸ್ಟ್ನೇ ದಿನ ಮನೆಯೊಳಗೆ ಕಾಲಿಡ್ತಿದ್ದಂತೆಯೇ ಮನೆ ಮಂದಿ ಎಲ್ಲ ಸೇರಿ ನನ್ನನ್ನು ಹೊರಹಾಕ್ತಾರೆ. ಆಗ ನಾನು ನನ್ನ ಬಗ್ಗೆ ಸ್ಟ್ಯಾಂಡ್ ತೊಗೋಬೇಕಾಗಿತ್ತು, ನಾನು ಏನು ಮಾತಾಡಬೇಕಾಗಿತ್ತು, ನಾನು ಯಾಕೆ ಇಲ್ಲಿ ಇರಬೇಕು ಅಂತೇಳಿ, ನನ್ನ ಬಗ್ಗೆ ನಾನು ಏನು ಮಾತೇ ಆಡಲಿಲ್ಲ ಅಂತೇಳಿ, ನಾನು ಯಾಕೆ ನನ್ನ ಬಗ್ಗೆ ಸ್ಟ್ಯಾಂಡ್ ತೊಗೊಲಿಲ್ಲ, ಏನೂ ಮಾತೇ ಆಡಲಿಲ್ಲಲ್ಲ ಅಂತೇಳಿ ಅದನ್ನು ನಾನು ತಿದ್ದುಕೊಳ್ಳೋಕೆ ಹೋಗ್ತೀನಿ, ಸರಿಪಡಿಸ್ತೀನಿ ಅಂತೇಳಿ ಸುದೀಪ್ ಸರ್ ಮುಂದೆ ಹೇಳ್ತಿದ್ದಾರೆ ರಕ್ಷಿತಾ. ಇನ್ನು ಅಶ್ವಿನಿ ಅವರು ಹೇಳ್ತಾ ಇರೋದು, ನನ್ನ ರಕ್ಷಿತನ ಮಧ್ಯೆ ತುಂಬ ಜಗಳಗಳಾಗಿದೆ, ಇಲ್ಲಿಂದ ಈ ಬಿಗ್ ಬಾಸ್ ಮನೆಯಿಂದ ಹೊರ ಹೋಗೋಕ್ಕಿಂತ ಮುಂಚೆ ಅದನ್ನೆಲ್ಲ ಅದ್ರ ಬಗ್ಗೆ ಎಲ್ಲ ಸಾರಿ ಕೇಳ್ತೀನಿ, ಸರಿಪಡಿಸಿಕೊಳ್ಳೋಕೆ ಇದು ಮಾಡ್ತೀನಿ ಅಂತೇಳಿ ಅಶ್ವಿನಿ ಅವರು ಹೇಳ್ತಿದ್ದಾರೆ. ಅಶ್ವಿನಿ ಅವರು ಹೇಳೋದು, ಈ ವೇದಿಕೆಯಲ್ಲಿ ನೀನು ಹೋಗೋದಕ್ಕಿಂತ ಮುಂಚೆ ಎಕ್ಸ್ಟ್ರೀಮ್ಲಿ ಸಾರಿ ಅಂತ ಹೇಳ್ತಿದ್ದಾರೆ. ಮೇನ್ ಮ್ಯಾಟ್ರ್ ಇರೋದೇ ಇಲ್ಲಿ ಕಾವ್ಯ ಹಾಗೂ ಗಿಲ್ಲಿಯ ಮಧ್ಯೆ. ಕಾವ್ಯ ಹೇಳ್ತಿದ್ದಾಳೆ, ನಾನು ಫಸ್ಟು ಗಿಲ್ಲಿ ರೇಗಿಸಿದಾಗ ಆವಾಗಲೇ ಸ್ಟಾಪ್ ಮಾಡಬೇಕಾಗಿತ್ತು, ಇದೆಲ್ಲ ಇಷ್ಟೆಲ್ಲ ಆಗ್ತಿದ್ದಿಲ್ಲ ಅಂತೇಳಿ. ಈ ಪ್ರೋಮೋ ನೋಡಿದರೆ ನನಗನ್ನಿಸ್ತದ, ಕೆಲವೊಬ್ಬರದ್ದು ಮಾತ್ರ ಹೇಳಿದ್ರಲ್ಲ, ಇನ್ನೂ ಹಲವಾರು ಜನದು ಯಾಕೆ ಕೇಳಲಿಲ್ಲ? ಇದು ಬಹುಶಃ ನಾಮಿನೇಷನ್ ಪ್ರಕ್ರಿಯೆ ಸ್ವಲ್ಪ ನಡೆದಾದ ಮೇಲೆ ಉಳಿದಂಥ ಜನರು ನಾಮಿನೇಷನಲ್ಲಿ ಮುಂದುವರಿತಿರುವ ಜನರ ಬಗ್ಗೆ ಹಿಂದೆ ಹೋಗಿ ಇವ್ರ ಬಗ್ಗೆ ಏನಾದರೂ ಹೇಳೋದಿದೆಯಾ, ನಿಮ್ಮ ಹಾಗೂ ಅವ್ರ ಮಧ್ಯೆ ಸರಿಪಡಿಸಿಕೊಳ್ಳೋದಿದ್ರೆ ಸರಿಪಡಿಸಿಕೊಳ್ಬಹುದು ಅಂತೇಳಿ ಕೇಳಿರ್ಬೋದು ಅಂತ ಅನಿಸ್ತದ. ನೋಡ್ಬೇಕು ಏನಾಯ್ತು ಅಂತೇಳಿ ಎಪಿಸೋಡ್ನ. ಯಾಕೆ ಅಂದರೆ ಇಲ್ಲಿ ಅಶ್ವಿನಿ ಅವರನ್ನು ಹೇಳೋದನ್ನು ಕೇಳಿ ರಕ್ಷಿತಾ ಈ ವೇದಿಕೆಯಲ್ಲಿ ನೀನು ಹೋಗೋಕ್ಕಿಂತ ಮುಂಚೆ ಸಾರಿ, ಎಕ್ಸ್ಟ್ರೀಮ್ಲಿ ಸಾರಿ ಅಂತ ಕೇಳ್ತಾ ಇದ್ದಾರೆ. ನೀನು ಹೋಗೋಕ್ಕಿಂತ ಮುಂಚೆ ಅಂದರೆ ಇದು ಇನ್ನೂ ಅವರು ನಾಮಿನೇಷನಲ್ಲೇ ಮುಂದುವರೆದಿರ್ತಾರ, ಆಗ ಈ ಪ್ರಶ್ನೆನ ಕೇಳಿರ್ತಾರಂತ ನನಗನ್ನಿಸ್ತದ. ಇಲ್ಲಿ ನಾನು ಅಂದ್ಕೊಂಡ್ರೆ ಎದಕ್ಕೆ ಬಂತು, ಸಿಚುವೇಶನ್ ಏನು, ಸಂದರ್ಭ ಏನು ಅಂತೇಳಿ ಎಪಿಸೋಡ್ ನೋಡಿದ್ರೇ ತಿಳಿತದ. ಸಂಡೇ ಬುಟ್ಟಂತ ಫಸ್ಟ್ ಪ್ರೋಮೋ ಇದು ಎರಡು ಸೇಮೆ ಅವ ಮಗಂದು. ಇರಲಿ, ಇನ್ನು ಮೇಲೆ ಬರೇ ಇದೇ ಇರ್ಬೋದು. ಕೇವಲ ಒಂದೇ ವಾರ ಇರೋದಲ್ಲ ಬಿಗ್ ಬಾಸ್, ಬರೇ ತಿದ್ಕೊಳ್ಳೋದು, ಹೊಗಳೋದು, ಹೊಗಳಿಸ್ಕೊಳ್ಳೋದು ಇದೇ ಇರ್ಬೋದು ಅಂತ ಅನಿಸ್ತದ. ನೋಡೋಣ. ಲಾಸ್ಟಲ್ಲಿ ಒಂದು ಹೇಳಿಬಿಡ್ತೀನಿ ಕೇಳಿ. ನನಗಿನ್ನೂ ಒಂದು ಏನು ಅನ್ನಿಸ್ತಂದರೆ, ಟೋಟಲ್ ಆಗಿ 8 ಜನ ಇದ್ದಾರೆ. ಆಲ್ಮೋಸ್ಟ್ ಎಲ್ಲರೂ ಕಿಚ್ಚನ ಚಪ್ಪಾಳೆಯನ್ನು ಪಡೆದವರೇ ಆಗಿದ್ದಾರೆ. ಯಾಕೆಂದರೆ ಇನ್ನು ಉಳಿದಿರೋದು ಅಲ್ಲಿ ಇರೋರಲ್ಲಿ ಕಾವ್ಯ ಹಾಗೂ ರಾಶಿಕಾ ಮಾತ್ರ. ಅವರಿಬ್ಬರಿಗೂ ಸಹ ಕೊಟ್ಟರೆ ಸಂಪೂರ್ಣವಾದಿತ್ತು ಅನಿಸ್ತಾ ನನಗನ್ನಿಸ್ತದ. ಯಾಕೆಂದರೆ ಲಾಸ್ಟ್ನೇ ವಾರ ತನಕ ಬಂದಿದ್ದಾರೆ ಅಂದರೆ ಅವರು ಸಹ ಅಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಏನನ್ನೋ ಮಾಡಿದಾರಂತೆ ತಾನೇ. ಯಾಕಂದರೆ ಟಾಸ್ಕ್ಗಳಲ್ಲಾಗಲಿ ವೈಯಕ್ತಿಕವಾಗಲಿ ಕಾಲು ಕರ್ಕೊಂಡು ಜಗಳಾಡೋರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತಂದ್ರೆ ಅವರಿಬ್ಬರಿಗೆ ಸಿಗೋದ್ರಲ್ಲಿ ಏನು ತಪ್ಪು? ಅವರಿಬ್ಬರು ಸಹ ಗೆಲ್ಲಕ್ಕಂತೂ ಆಗಲ್ಲ. 8 ಜನರಲ್ಲಿ ಒಬ್ಬರು ತಾನೇ ಗೆಲ್ಬೋದು. ಎಲ್ಲರಿಗೆ ಕೊಟ್ಟಿದ್ದಾರೆ, ಅವರಿಗೆ ಸಹ ಕೊಟ್ಟು ಖುಷಿ ಪಡಸಂಗಾರ. ಇರಲಿ, ನಾವು ಹೇಳ್ದಂಗೆಲ್ಲ ಬಿಗ್ ಬಾಸ್ ಕೇಳ್ತಾರೆ. ಬಿಗ್ ಬಾಸಿಗೆ ಏನು ಅನಿಸ್ತದೋ, ಯಾರಿಗೆ ಕೊಡ್ಬೇಕು ಅನ್ನಿಸ್ತದೋ ಅವ್ರಿಗೆ ಕೊಡ್ತಾರೆ. ಯಾರನ್ನ ಹೊರಗೆ ಕಳಿಸ್ಬೇಕಂತಾರ ಅಂದ್ಕೊಂಡಿರ್ತಾರೋ ಅವ್ರನ್ನ ಹೊರಗೆ ಕಳಿಸ್ತಾರೆ. ಅವ್ರ ಬಳಿ ಎಲ್ಲ ಒಂದು ಇದು ಈ ಥರ ಹಿಂಗಿಂಗೆ ಇವಾಗ ಇವಾಗ ಅಂತೇಳಿ ಒಂದು ಲೆಕ್ಕಾಚಾರ ಇರ್ತದ, ಅದ್ರ ಪ್ರಕಾರನೇ ಎಲ್ಲ ನಡೆಯೋದು. ಒಂದಂತೂ ಹೇಳಿಬಿಡ್ತೀನಿ, ಈ ಸಲ ಬಿಗ್ ಬಾಸ್ ಸೀಸನ್ 12ರ ವಿನ್ನರ್ ಮಾತ್ರ ಅತಿ ಹೆಚ್ಚು ಜನಗಳ ಪ್ರೀತಿ ಪಡೆದಂಥ ಗಿಲ್ಲಿ ನಟ ಅವರೇ ಆ ಥರ ಅಂತ ನನಗನ್ನಿಸ್ತದ. ನಿಮ್ಮ ಅನಿಸಿಕೆ ಏನಂತೇಳಿ ಕಮೆಂಟ್ ಮಾಡಬಹುದು.